ಹಣ್ಣು ಹಂಪಲಿಂದ ಹಿಡಿದು ಪ್ರತಿ ತರಕಾರಿಗಳನ್ನು ಕೂಡ ತಂದು ಇಲ್ಲಿ ಮಾರುಕಟ್ಟೆನ ಸೃಷ್ಟಿಸ್ಕೊಂಡಿದ್ದಾರೆ. ನಾನು ಬಹಳಷ್ಟು ತರಕಾರಿಗಳ ಬೆಲೆನ ವಿಚಾರಿಸ್ತಾ ಇದ್ದೆ. ಅಲ್ಲಿ ನೀವು ಸಿಹಿ ಗುಂಬಳಕಾಯಿ ಅಂತ ಹೇಳಿ, ನಮ್ ಕಡೆ ಚೀನೆಕಾಯಿ ಅಂತೀವಿ ನಾವು ಮಲೆನಾಡಲ್ಲಿ, ನೀವು ಸಿಹಿ ಗುಂಬಳಕಾಯಿ ಅಂತೀರಿ. ಹೊರಗಡೆ ಒಂದು 50-60 ರೂಪಾಯಿ ಇದೆ ಕೆಜಿ, ಇಲ್ಲಿ 20 ರೂಪಾಯಿಗೆ ಮಾರ್ತಿದ್ದಾರೆ ಒಂದು ಕೆಜಿ. 10 ರೂಪಾಯಿನಾ? ಓ ಓಕೆ. ನೋಡಿ, ಶುಂಠಿ ಹೊರಗಡೆ ಒಂದು 80 ರೂಪಾಯಿ 100 ರೂಪಾಯಿ ಇದೆ ಕೆಜಿ, ಇಲ್ಲಿ 50 ರೂಪಾಯಿಗೆ ಮಾರ್ತಿದ್ದಾರೆ. ಬೇರೆ ಬೇರೆ ತರಕಾರಿಗಳು ಬಹಳ ಕಡಿಮೆ ಬೆಲೆಯಲ್ಲಿ ನೀಡ್ತಿದ್ದಾರೆ. ಕಡಿಮೆ ಬೆಲೆ ಅನ್ನೋದಕ್ಕಿಂತ ನಮ್ಮಲ್ಲಿ ಯಾವಾಗ್ಲೂ ಒಂದಿದೆ, ನೊಂದವರು, ಬಡವರು, ನಿರ್ಗತಿಕರು ಅಂತ ಬಂದಾಗ ರೈತರು ಅಂತ ಹೇಳ್ತಾರೆ. ಯಾವತ್ತು ರೈತ ನಿರ್ಗತಿಕ, ಬಡವ, ನೊಂದವರಲ್ಲ. ಯಾಕಂದ್ರೆ ನಮ್ಮ ಹೊಟ್ಟೆನ್ ತುಂಬಿಸೋನು ಅವನ ಆಶಾವಾದಿ ಚೆನ್ನಾಗಿರ್ಬೇಕು. ಆ ನಿಟ್ಟಿನಲ್ಲಿ ಯಾವಾಗ ರೈತನನ್ನ ನಾವು ಸಬಲೀಕರಣ ಮಾಡ್ತೀವಿ, ಅವನಿಗೊಂದು ಬೆಂಬಲ ಬೆಲೆ ನೀಡ್ತೀವಿ, ಅವನು ಕೂಡ ಎಲ್ಲ ರೀತಿ ಬದುಕಬಹುದು ಅನ್ನೋ ನಿಟ್ಟಿನಲ್ಲಿ ಇವತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಸೊ ಮತ್ತಷ್ಟು ಮಗದಷ್ಟು ಮಾತನಾಡೋಣ ಕಾರ್ಯಕ್ರಮದ ಕುರಿತಾಗಿ. ನಮ್ಮ ಜೊತೆಗೆ ಸ್ಥಳೀಯ ಗ್ರಾಹಕರಿದ್ದಾರೆ. ಮೇಡಮ್ ಬರಬಹುದಾ ಪ್ಲೀಸ್? ಮೇಡಮ್, ಎಲ್ಲಿಯ ನಿವಾಸಿ ತಾವು?
RR ನಗರದ ನಿವಾಸಿ ನಾನು. ನನಗೆ ಬಹಳ ಸಂತೋಷ ಆಗಿದ್ದು ಏನಂದ್ರೆ, ಎಲ್ಲ ತರಕಾರಿ ಹಣ್ಣು ಇನ್ನೂ ಜಾಸ್ತಿ ಜಾಸ್ತಿ ಇದ್ರೆ ನಮಗೆ ಅನುಕೂಲ ಆಗುತ್ತೆ. ಆಮೇಲೆ ಇದನ್ನ ಒಂದೊಂದ್ ದಿವಸ ಮಾಡಿ ಬಿಟ್ಬಿಟ್ರೆ ಆಗೋದಿಲ್ಲ. ಮೇಲೆ ಮೇಲೆ ಒಂದ್ ವಾರಕ್ಕೆ ಒಂದ್ ದಿವಸ ಅಲ್ಲದೆ 15 ಡೇಸ್ಗೆ ಒಂದ್ಸತಿ ಆ ತರ ಮಾಡಿದ್ರೆ ಅನುಕೂಲ ಆಗತ್ತೆ. ಆಮೇಲೆ ರೈತರಿಗೂ ತುಂಬಾ ಅನುಕೂಲ ಆಗತ್ತೆ. ಸುಮ್ನೆ ನಾವು ರೈತರು ಬೆನ್ನೆಲುಬು ಬೆನ್ನೆಲುಬು ಅಂತ ಹೇಳ್ತಾ ಇರ್ಬಾರ್ದು. You should encourage farmers, encourage ಮಾಡಬೇಕು. ಆಮೇಲೆ RR ನಗರದಲ್ಲಿ ತುಂಬಾ ಜನ ಇದ್ದೀವಿ ನಾವು, ಎಲ್ಲ ಸಂಘ ಸಂಸ್ಥೆಗಳಲ್ಲೂ ಇದ್ದೀವಿ. ಸೊ ನಾವು ಎಲ್ಲಾರ್ಗೂ ಪ್ರಚಾರ ಮಾಡ್ತೀವಿ, ಬಂದು ಎಲ್ಲರೂ ಇಲ್ಲಿ ತಗೊಳ್ಳಿ ಅಂತ ಎನ್ಕರೇಜ್ ಮಾಡ್ತೀವಿ. ನಾನ್ ಫಸ್ಟ್ ಟೈಮ್ ಇಲ್ಲಿ, because non 3 years ಆಯ್ತು ಬಂದು, ಫಸ್ಟ್ ಟೈಮ್ ಇಲ್ಲಿ ನೋಡ್ತಾ ಇರೋದು ನಾನು. ಇವ್ರು ನಮ್ಮ ಯಜಮಾನ್ರು ವಸಂತ್ ಕುಮಾರ್ ಅಂತ ಮಾತಾಡ್ತಾರೆ.
ನಾವು ಯಾವುದೋ ತೋಟಕ್ಕೆ ಹೋಗಿ ತರಕಾರಿಗಳನ್ನ ತಗೊಂಡಾದಂತ ಅನುಭವ ಬರ್ತಾ ಇದೆ. ನಾವೇ ರೈತರಿಗೆ ಇನ್ನೂ ಒಂದ್ ಸ್ವಲ್ಪ ಕೊಡೋಣ ಅನ್ನೋ ಅಷ್ಟು ಕಡಿಮೆ ಇದೆ ಇಲ್ಲಿ. ತುಂಬಾ ಕಡಿಮೆಗೆಲ್ಲ ಸಿಗ್ತಾ ಇದೆ. ಕುಂಬಳಕಾಯಿ, ಶುಂಠಿ ಅವೆಲ್ಲ ಅನ್ಕೂ ತುಂಬಾ ಚೆನ್ನಾಗಿದೆ. ಇದನ್ನ ಮುಂದುವರಿಸ್ಕೊಂಡು ಹೋದ್ರೆ ನಾವು ಹೆಚ್ಚಿನ ಪ್ರಚಾರ ಮಾಡಿ ಮಧ್ಯಸ್ಥಿಕೆನ ಅವಾಯ್ಡ್ ಮಾಡೋದು ಮೇಯ್ನ್ ಉದ್ದೇಶ. ರೈತರಿಗಾಗಿ ನೇರವಾಗಿ ಇಲ್ಲಿ ಬಂದು ಕೊಟ್ರೆ ರೈತರಿಗೂ ಅನುಕೂಲ, ಗ್ರಾಹಕರಿಗೂ ತುಂಬಾ ಅನುಕೂಲ ಆಗುತ್ತೆ. ಇದನ್ನ ಮುಂದುವರಿಸಿ ಅಂತ ಅಟ್ಲೀಸ್ಟ್ 15 ದಿನಕ್ಕಾರ ಒಂದ್ಸತಿ ಮುಂದುವರ್ಸಿದ್ರೆ ನಮ್ಗೆ ಎಲ್ಲರಿಗೂ
Thank you sir, thank you sir, thank you so much sir. ಹೇಳ್ತಿದ್ದಾರೆ ಯಾವಾಗ್ಲೂ ಈ ರೀತಿ ಮಾಡಿದ್ರೆ ರೈತರಿಗೂ ಕೂಡ ಒಳ್ಳೆ ಮಾರುಕಟ್ಟೆನ ಸೃಷ್ಟಿ ಮಾಡಿಕೊಟ್ಟ ಹಾಗಾಗತ್ತೆ ಅಂತ. ದಯಮಾಡಿ ಅನ್ಯತಾ ಭಾವಿಸಬಾರ್ದು. ನಮ್ಮ ಸೇನೆಯವರು ಅಥವಾ ಸಂಘದವರು ಯಾರೇ ಇದ್ರು ಮುಂಭಾಗದಲ್ಲಿ ಆಸೀನರಾಗ್ಬೇಕು. ಚೇರ್ಸ್ ಇದೆ ಅಲ್ಲ, ಪ್ಲೀಸ್ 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 ಕೂತ್ಕೊಳ್ಳಿ. ಸೊ ಮೇಡಮ್ ಪ್ಲೀಸ್ ಬನ್ನಿ. ನೋಡಿ, ಇವರು ರೈತ ಹೋರಾಟಕ್ಕೆ ಹಸಿರು ಶಾಲ್ ತೊಟ್ಟಿಲ್ಲ, ಹಸಿರು ಸೀರೆ ತೊಟ್ಕೊಂಡೇ ಬಂದಿದ್ದಾರೆ. ಮೇಡಮ್ ಏನ್ ಹೇಳ್ತೀರಿ, ಏನ್ ಹೆಸರು ತಮ್ದು?
KR ವಿಜಯ ಅಂತೇಳಿ. ನಾನು ಇಲ್ಲಿನ ರೆಸಿಡೆಂಟ್ಸ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ನನ್ಗೆ ನೋಡ್ತಾ ಇದ್ರೆ ನಮ್ಮ ಅಣ್ಣ ತಮ್ಮಂದ್ರೆ ಇಲ್ಲಿ ಇದಾರೇನೋ ಅನ್ನೋಷ್ಟು ಸಂತೋಷ ಆಗ್ತಾ ಇದೆ. ಯಾಕೆಂದ್ರೆ ಅವ್ರು ಮಾತಾಡ್ತಾ ಇರೋ ರೀತಿ, ಅವ್ರು ನಮ್ಮನ್ನ ವ್ಯಾಪಾರಕ್ಕೆ ಉತ್ತೇಜನ ಕೊಡ್ತಾ ಇರೋಂಥ ರೀತಿ, ನಮಗೆ ಒಂದು ವಿವರಣೆ ಕೊಡ್ತಾ ಇರೋಂಥ ರೀತಿ ನಿಜವಾಗಿ ಬಹಳ ಸಂತೋಷ ಆಗ್ತಾ ಇದೆ. ನೀವು ಅಂಗಡಿಗಳಿಗೆ ಹೋದ್ರೆ ನಿಜವಾಗಿ ಮುಟ್ಟಕ್ಕೂ ಬಿಡಲ್ಲ, ಬೆಲೆ ಕೇಳಿದ್ರೆ ಆಗ್ಲೇ ಹೇಳಿಲ್ವೇನ್ರಿ ಅಷ್ಟೇ, ಇಂತ ಕಡಿಮೆ ಕೊಡಕ್ ಆಗಲ್ಲ. ಇಲ್ಲಿ ನೀವು ನನ್ನ ಅನುಭವದ ಪ್ರಕಾರ ರೈತರಿಂದ ಮಾರಾಟಗಾರರಿಗೆ, ಮಾರಾಟಗಾರರಿಂದ ವ್ಯಾಪಾರಿಗಳಿಗೆ, ವ್ಯಾಪಾರಿಗಳಿಂದ ಅಂಗಡಿಗೆ, ಅಂಗಡಿಯಿಂದ ಗ್ರಾಹಕರಿಗೆ ಬರೋಷ್ಟೊತ್ತಿಗೆ ಅದು 4ರಷ್ಟು ಹೆಚ್ಚಾಗಿ ಈರುಳ್ಳಿ ಹೆಚ್ಚಿದ್ರೆ ಕಣ್ಣಲ್ಲಿ ನೀರ್ ಬರಲ್ಲ, ತರಕಾರಿ ಬೆಲೆ ಕೇಳಿದ್ರೆ ಕಣ್ಣಲ್ಲಿ ನೀರ್ ಬರೋ ಹಂಗಾಗಿದೆ. ಇದು ಏನಾಗಿದೆ ಅಂದ್ರೆ ಸಾಮಾನ್ಯ ಮನುಷ್ಯರಿಗೆ ತರಕಾರಿ ತಗೊಂಡು ತಿನ್ನಕ್ ಸಾಧ್ಯನೇ ಇಲ್ಲ. ಈಗ ಈ ರೈತರು ಬೆಳೆದಿರುವಂತ ಬೆಳೆಗಳಲ್ಲಿ ನಾವೇ ಅವ್ರನ್ನ ಸ್ವಲ್ಪ ಜಾಸ್ತಿ ತಗೊಳ್ಳಿ ಅಂದ್ರೆ ಬೇಡ, ನಮ್ಗೆ 10 ರೂಪಾಯಿ ಸಿಕ್ಕಿದ್ರೆ ಸಾಕು ಅಂತ ಅನ್ನೋಷ್ಟ್ರ ಮಟ್ಟಿಗೆ ಅವರು ಜನಸೇವೆಯನ್ನ ಮಾಡ್ಬೇಕು ಅಂತ ಅನ್ಕೊಳ್ತಾ ಇದ್ದಾರೆ. ಜನಸೇವೆನೆ ಜನಾರ್ದನ ಸೇವೆ ಅಂತ ಅನ್ಕೊಂಡಿದ್ದಾರೆ. ನಿಜವಾಗಿ ಬಹಳ ಸಂತೋಷ ಆಗ್ತಾ ಇದೆ. ಒಂದೇ ಕಡೆ ಇಷ್ಟು ತರಕಾರಿಗಳು, ಇಷ್ಟು ಸಾವಯವ ತರಕಾರಿಗಳನ್ನ ನಾವು ನೋಡ್ತಾ ಇದೀವಿ ಅಂದ್ರೆ ನಮ್ಮ ರಾಜರಾಜೇಶ್ವರಿ ನಗರ ತುಂಬಾ ಪುಣ್ಯ ಮಾಡಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಇದೇ ತರಹ ವಾರಕ್ಕೊಂದು ಸಂತೆ ಹಳ್ಳಿಗಳಲ್ಲಿ ಮಾಡ್ತಾರಲ್ಲ, ಹಾಗೆ 15 ದಿನಕ್ಕೊಂದು ಸಂತೆ ರೈತರುಗಳು ಮಾಡಿದ್ರೆ ನಿಜವಾಗಿ ನಮ್ಮವರು ಜಯನಗರ, ಬನಶಂಕರಿ, ಬನ್ನೇರುಘಟ್ಟಾಗ ಹೋಗಿ ತರಕಾರಿ ತರ್ತಾರೆ. ಯಾಕೆಂದ್ರೆ ಇಲ್ಲೆಲ್ಲ ಗಾಡಿಗಳಲ್ಲಿ ತಗೊಳ್ಳೋರು ತುಂಬಾ ಕಡಿಮೆ, ಯಾಕೆಂದ್ರೆ ಅದು ಚೆನ್ನಾಗಿರಲ್ಲ ಅನ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ನಾವುಗಳು ಮಿಡಲ್ ಕ್ಲಾಸ್ನವರು ಖಂಡಿತ ಆ ಗಾಡಿಯವರಿಗೆ ನಾವು ಅನುಕಂಪ ತೋರಿಸ್ತೀವಿ. ಯಾಕೆಂದ್ರೆ ಆ ಬಿಸಿಲಲ್ಲಿ ಒಂದು ಟವಲ್ ಸುತ್ಕೊಂಡು ಪಾಪ ಬೀದಿ ಬೀದಿ ಮನೆ ಮನೆ ಮುಂದೆ ಬರ್ತಾರೆ, ಅವ್ರ ಹತ್ರ ತಗೊಳಲ್ಲ. ಯಾಕೆಂದ್ರೆ ಏನಾಗಿಲ್ಲ, ಅವರು ಮುಟ್ತಾ.